Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, plastic ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನ ಇತ್ತೀಚೆಗೆ ವಹಿಸ್ತಾ ಇದೆ. ಸೊ ಅರ್ಜೆಂಟಿಗೆ ಹೋಗಿ ತರಕಾರಿ ತರಬೇಕು ಅಂದ್ರೂ plastic ಅನ್ನೇ ಬಳಕೆ ಮಾಡ್ತೀವಿ. ಹೊರಗಡೆ ಮಾರ್ಕೆಟು, ಶಾಪಿಂಗು ಎಲ್ಲಾ ಕಡೆ ಹೋಗುವಾಗ ನಾವು ಈ ಒಂದು plastic ಉಪಕರಣಗಳನ್ನೇ ಬಳಸ್ತೇವೆ. plastic ಅನ್ನೇ ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ಮಧ್ಯಾಹ್ನದ ಊಟದ ಸಮಯಕ್ಕೆ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಮಂದಿ plastic ಬಾಕ್ಸ್ನಲ್ಲೇ ಊಟವನ್ನು ಹಾಕೊಡ್ತಾರೆ. ಆದ್ರೆ ಈ plastic ಬಾಕ್ಸ್ ಬಳಕೆ ಮಾಡೋದು, plastic lunch box, tiffin ಬಾಕ್ಸ್ಗಳನ್ನು ಬಳಸೋದು ಎಷ್ಟು ಸೇಫ್, ಇದರಿಂದ ಆರೋಗ್ಯಕ್ಕೆ ಸಾಕಷ್ಟು ಪರಿಣಾಮಗಳು ಬೀಳುತ್ತೆ. ಅನೇಕ plastic ಯಾವ ರೀತಿ ಪರಿಣಾಮ ಆಗುತ್ತೆ ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅನೇಕ plastic ಬಾಕ್ಸ್ಗಳಲ್ಲಿ ಕಂಡುಬರುವಂತಹ ಬಿ ಪಿ ಎ ಬಿಸ್ಫೆನಾಲ್ ಅನ್ನ ಹೊಂದಿರುತ್ತೆ. ಇದು ಹಾರ್ಮೋನ್ ಅಸಮತೋಲನಕ್ಕೆ ಕಾರಣವಾಗುತ್ತೆ, ಸಂತಾನೋತ್ಪತ್ತಿ ಆರೋಗ್ಯಕ್ಕೆ ಹಾನಿ ಮಾಡುತ್ತೆ, ಇದು ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಗಳಿಗೂ ಕಾರಣವಾಗುತ್ತೆ. ಫಸ್ಟ್ ಪಾಯಿಂಟ್ ನಂಬರ್ ಒನ್, ನೀವು ಯೂಸ್ ಮಾಡುವಂತಹ ಪ್ಲಾಸ್ಟಿಕ್ ಟಿಫಿನ್ ಬಾಕ್ಸ್ನಿಂದಾಗಿ ಕ್ಯಾನ್ಸರ್ ಕೂಡ ಬರಬಹುದು. ಯಾಕಂತ ಹೇಳಿದ್ರೆ ಬಿಸ್ಫೆನಾಲ್ ಅನ್ನುವಂತಹ ಒಂದು ಇಂಗ್ ಮೆಟೀರಿಯಲ್ ಏನಿದೆ ಅದು ಪ್ಲಾಸ್ಟಿಕ್ನಲ್ಲಿರುತ್ತೆ. ಅದು ಸಂತಾನೋತ್ಪತ್ತಿ ಮತ್ತು ಆರೋಗ್ಯಕ್ಕೆ ಹಾನಿ ಮಾಡುತ್ತೆ, ಜೊತೆಗೆ ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಗಳಿಗೂ ಇದು ಈಡು ಮಾಡುತ್ತೆ. ಸೊ ಪ್ಲಾಸ್ಟಿಕ್ನಲ್ಲಿ ಇನ್ನೊಂದು ಅಂಶ ಅಂತ ಹೇಳಿದ್ರೆ ಥ್ಯಾಲೇಟ್ಸ್ ಅನ್ನುವಂತಹ ರಾಸಾಯನಿಕಗಳು ಕೂಡ ಇರತ್ವೆ. ಸೊ plastic ಅನ್ನ ಇದು ಹೊಂದಿಕೊಳ್ಳುವಂತೆ ಮಾಡುತ್ತೆ. ಆದ್ರೆ ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ವಿಶೇಷವಾಗಿ ಮಕ್ಕಳಿಗೆ plastic ಟಿಫಿನ್ ಅಥವಾ ಬಾಟಲ್ಗಳಲ್ಲಿ ಬಿಸಿ ಆಹಾರ ಅಥವಾ ನೀರನ್ನ ಇಟ್ಟುಕೊಡೋದ್ರಿಂದ ಆಹಾರದಲ್ಲಿ plastic ರಾಸಾಯನಗಳು ಬೆರೆಯಬಹುದು. ಇವುಗಳು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಮೈಕ್ರೋ plastic ಕಣಗಳು ರೂಪುಗೊಳ್ಳುತ್ತವೆ. ಇದು ಆಹಾರ ಮತ್ತು ನೀರಿನಲ್ಲಿ ಸೇರುತ್ತೆ ಮತ್ತು ನಮ್ಮ ದೇಹದಲ್ಲಿ ಆರೋಗ್ಯ ಸಮಸ್ಯೆಗಳನ್ನ ಕೂಡ ಉಂಟು ಮಾಡುತ್ತೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ, plastic ಟಿಫಿನ್ ಮತ್ತು ಬಾಟ್ಲಿ ಕಾಲಕ್ರಮೇಣ ಆಹಾರ ಮತ್ತು ನೀರಿನಲ್ಲಿ ವಿಚಿತ್ರವಾದ ರುಚಿ ಮತ್ತು ವಾಸನೆಯನ್ನ ಉಂಟು ಮಾಡುತ್ತೆ. ಸೊ ಈ plastic ಅನ್ನು ನಾವು ಹೆಚ್ಚಾಗಿ ಯೂಸ್ ಮಾಡಿ ಮಾಡಿ ಪುಡಿ ಪುಡಿ ಮಾಡಿ ಎಲ್ಲೋ ಒಂದು ಕಡೆ ಪರಿಸರದಲ್ಲಿ ಹಾಕ್ಬಿಡ್ತೀವಿ. ಸೊ ಇದು ನೀರು ಮತ್ತು ವಾಯು ಮಾಲಿನ್ಯದ ಕಲುಷಿತವನ್ನು ಉಂಟು ಮಾಡುತ್ತೆ. ಸೊ ಈ ಮಾಲಿನ್ಯ ಹೇಗಾದ್ರೂ ದೇಹದೊಳಗೆ ಪ್ರವೇಶಿಸಿ ಮತ್ತೆ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಸೊ plastic tiffin box ನಲ್ಲಿ ಯಾವಾಗ್ಲೂ ನೀವು ಊಟವನ್ನ, ನೀರನ್ನ ತೆಗೆದುಕೊಂಡು ಹೋಗೋದನ್ನ ಸಂಪೂರ್ಣವಾಗಿ ಕಡಿತಗೊಳಿಸಬೇಕು. ಯಾಕಂತ ಹೇಳಿದ್ರೆ ಇದಕ್ಕೆ ಮಾಡುವಂತಹ ಒಂದು ಚಿಕ್ಕ ತಪ್ಪಿನಿಂದ ದೇಹದ ಮೇಲೆ ದೊಡ್ಡ ದೊಡ್ಡ ಪರಿಣಾಮಗಳು ಬೀಳುವಂತಹ ಏನು ಚಾನ್ಸಸ್ಗಳೇ ಜಾಸ್ತಿ. ಹಾಗಿದ್ರೆ plastic ಅನ್ನ ಹೇಗೆ ಬಳಸುವ ಬಳಸೋದು? ಪ್ಲಾಸ್ಟಿಕ್ ಟಿಫಿನ್ ಬಾಕ್ಸ್ಗಳ ಬದಲಿಗೆ ಸ್ಟೀಲ್ ಅಥವಾ ಗಾಜಿನ ಟಿಫಿನ್ ಬಾಕ್ಸ್ ಅನ್ನು ಕೂಡ ನೀವು ಬಳಸಬಹುದು. plastic ಬಾಟಲಿಯಲ್ಲಿ ನೀರು ಕುಡಿಬೇಡಿ. ಸಾಧ್ಯವಾದಲ್ಲಿ ಒಂದು ಲೋಟ ನೀರು ಕುಡಿದ್ಬಿಡಿ. ಯಾವಾಗಲೂ ಒಂದು ಕಪ್ ಅಥವಾ ಕಂಟೈನರ್ ನಿಮ್ಮೊಂದಿಗೆ ಇಟ್ಕೊಳ್ಳಿ. ನೀವು ನಿಮ್ಮ ಆಹಾರವನ್ನ ಅದರಲ್ಲಿ ಹಾಕಿ ತಿನ್ನಿ. ಮನೆಯಿಂದ ನೀರನ್ನ ಸ್ಟೀಲ್ ಅಥವಾ ತಾಮ್ರದ ಬಾಟ್ಲಿಯಲ್ಲಿ ಕೊಂಡೊಯ್ಯಿರಿ. ಹಾಗೆಯೇ ಮಾರುಕಟ್ಟೆಯಿಂದ plastic ನೀರಿನ ಬಾಟಲಿಗಳನ್ನ ಖರೀದಿಸಬೇಡಿ. ಸೊ ನೀವು ಏನ್ ಮಾಡ್ತೀರಿ, ಒಂದೊಂದ್ಸತಿ ಒಂದು plastic ಬಾಟ್ಲಿ ತಗೊಂಡ್ಬಿಟ್ರಿ ಅಂದ್ರೆ ಒಂದು ವಾರ ಅದರಲ್ಲೇ ನೀರು ತುಂಬಿಸ್ಕೊಂಡು ಕುಡಿಯುವಂತಹ ಅಭ್ಯಾಸವನ್ನ ಇಟ್ಕೊಳ್ತೀರಿ. ಒಂದು ಲೀಟರ್ ಕುಡ್ದೆ ಅಂತ ಗೊತ್ತಾಗುತ್ತೆ. ಸೊ ಲೀಟರ್ಗಳನ್ನ ಕರೆಕ್ಟಾಗಿ ಎಣಿಕೆ ಮಾಡ್ಬೋದು ಅಂತ ಹೇಳಿ plastic ಬಾಟಲ್ನಲ್ಲೇ ನೀವು ಕುಡಿತಾ ಇರ್ತೀರಿ. ಹಾಗಾಗಿ ಹೆಚ್ಚು ಹೊರಗಡೆ ಹೋದಂತಹ ಸಂದರ್ಭದಲ್ಲಿ plastic ಬಾಟಲ್ಗಳ ಬಾಟಲ್ಗಳನ್ನ ಬಳಸಿ ನೀರು ಕುಡಿಯೋದನ್ನ ಸಂಪೂರ್ಣವಾಗಿ ಕಡಿತಗೊಳಿಸಬೇಕು. ಸೊ ಹಾಗೇನೆ plastic ಅನ್ನ ಸುಡೋದು ಕೂಡ ಕಷ್ಟ. ಅದು ಪರಿಸರದೊಂದಿಗೆ ಬಯೋಡೆಗ್ರೇಡೇಬಲ್ ಸಬ್ಸ್ಟೆನ್ಸ್ ಅಲ್ಲ. ಸೊ ಅದೊಂದು ಏನು ಸಂಪೂರ್ಣವಾಗಿ ಆರ್ಗ್ಯಾನಿಕ್ ಆಗಿ ಬೆರೆತು ಹೋಗೋದಿಲ್ಲ ಮಣ್ಣಿನ ಜೊತೆಗೆ. ಸೊ ಅದು ಕಲುಷಿತವಾಗಿ ಕೆಲವೊಂದು ಕಡೆ ಹಸುಗಳು ಕೂಡ plastic ಅನ್ನ ಸೇವಿಸೋದು ಗೊತ್ತಾಗದೆ ತಿಂದು ಕರುಳಿನಲ್ಲಿ ಸಮಸ್ಯೆಗಳನ್ನ ಅವುಗಳು ಕೂಡ ತಂದೊಡ್ಕೊಳ್ತವೆ. ಆ ಪರಿಸರದಲ್ಲಾಗಿರ್ಬೋದು, ಮನುಷ್ಯರಿಗಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು, ಯಾರಿಗೂ ಕೂಡ ಈ ಒಂದು plastic ಒಳ್ಳೇದಲ್ಲ ಅಂತ ಹೇಳಿದ್ರೆ ಅದನ್ನ ಬ್ಯಾನ್ ಮಾಡೋದು ಅಥವಾ ನಾವೇ ಬಳಕೆ ಮಾಡದೇ ಇರೋದು ಚಿಕ್ಕ ಚಿಕ್ಕ ಹೆಜ್ಜೆಯಿಂದ ದೊಡ್ಡ ಬದಲಾವಣೆಯನ್ನೇ ತರ್ಬೋದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋದಕ್ಕೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital ಮೀಡಿಯಾ.